ನಮನಗಳನ್ನು ಸಮರ್ಪಿಸಿ ಈ ಒಂದು ದುರಂತದ ಒಂದು ಪ್ರತಿಭಟನಾ ಈ ಸಮಾಯೋಗದಲ್ಲಿ ಭಾಗಿಯಾಗಿರುವಂಥ ಪೂಜ್ಯರಾದ ಜಗದ್ಗುರು ಚನ್ನಬಸವ ಮಹಾಸ್ವಾಮಿಗಳವರಲ್ಲಿ, ಪೂಜ್ಯ ಡಾಕ್ಟರ್ ಅಕ್ಕ ಗಂಗಾಂಬಿಕೆ ತಾಯಿಯವರಲ್ಲಿ, ಉಳಿದಂಥ ಎಲ್ಲ ಪೂಜ್ಯರಲ್ಲಿ, ನೆರೆದ ಎಲ್ಲ ಬಸವ ಭಕ್ತರಲ್ಲಿ ಶರಣುಗಳನ್ನು ಸಮರ್ಪಿಸಿ, ನಾನು ನಿನ್ನೆ ನಮ್ಮ ಬಸವರಾಜ್ ಧನ್ನೂರವರು ಅಪ್ಪರೇ ನಾಳೆ ಒಂದು ಹಿಂಗೆ ಮಾಡ್ತಾ ಇದ್ದೀವಿ ಅಂತ ಹೇಳಿದರು. ಇದೊಂದು ಬಹಳ ದುರಂತದ ಸಂಗತಿ. ನೀವು ಸ್ವಲ್ಪ ಮಾತಾಡಬೇಡ್ರಿ, ಸ್ವಲ್ಪ ನೀವು ಆಮೇಲೆ ಮಾತಾಡ್ರಿ, ಸ್ವಲ್ಪ ಕೇಳಿ ಸ್ವಲ್ಪ. ಬಸವಣ್ಣವರ ಜಯಂತಿಯ ಜೊತೆಯಲ್ಲಿ ರೇಣುಕರ ಫೋಟೋ ಇಟ್ಟು ಜಯಂತಿ ಮಾಡಬೇಕು, ಅದು ಯುಗಮಾನೋತ್ಸವ ಏನೇನೋ ಹೇಳ್ಕೊತ ಹೊಂಟಾರ. ಒಂದು ಮಾತು ನೆನ್ಪಿಟ್ರಿ, ಇದ್ರ ಬಗ್ಗೆ ನಾನು ಸುಮಾರು ಒಂಬತ್ತು ವರ್ಷ, ಮೂವತ್ತು ವರ್ಷದ ಸಂಶೋಧನೆಯನ್ನು ಒಂಬತ್ತು ವರ್ಷ ಕೂತು ಗ್ರಂಥ ಬರ್ದೀನಿ. ಎಲ್ಲರೂ ಅಕ್ಕವರು ಇದ್ದರು ಬೆಂಗಳೂರದಾಗ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳು, ನಿವೃತ್ತ ನ್ಯಾಯಮೂರ್ತಿಗಳು ಉದ್ಘಾಟನೆ ಮಾಡಿದ್ರು, ಅದನ್ನು ಬಿಡುಗಡೆ ಮಾಡಿದ್ರು ಶಿವರಾಜ್ ಪಾಟೀಲ್. ಭಾಳ ದೊಡ್ಡ ಕೃತಿ ಅದು. ಇವರು ಐದು ಮಂದಿ ಕೂಡರು ಅದಕ್ಕೆ ಉತ್ತರ ಕೊಡಕ್ಕೆ ಸಾಧ್ಯನೇ ಇಲ್ಲ. ಇದು ಸರಿ ನೆನ್ಪಿಟ್ಕೊಳ್ರಿ ನೀವು. ಪಂಚ ಆಚಾರ್ಯರು ಅಂತೇಳಿ ಬಸವಣ್ಣನ ಜೊತೆ ಫೋಟೋ ಹಾಕ್ತಾರಂದ್ರೆ ಇದಕ್ಕೆ ಇಲ್ಲಿ ತಪ್ಪು ಎಲ್ಲಿದೆ ಅಂತಂದ್ರೆ, ಮೊದಲನೇದಾಗಿ ಅಧ್ಯಯನ ಇಲ್ಲದ ಸ್ವಾಮಿಗಳು ಕೆಲವರು ಪುಡಾರಿಗಳು ಗುರುಗಳಾಗಿ ಹೊಂಟಾರ. ಮೊದಲನೇ ತಪ್ಪು. ಯಾವ ಅಧ್ಯಯನವೂ ಇಲ್ಲ, ಇತಿಹಾಸವೂ ಇಲ್ಲ, ಬಸವಾದಿ ಶರಣ ತತ್ವಜ್ಞಾನವೂ ಇಲ್ಲ. ಇಂಥವ್ರು ಗುರುಗಳಂತ ತಿಳ್ಕೊಂಡು ದೊಡ್ಡ ದೊಡ್ಡ ಸ್ಥಾನ ಹಿಡ್ಕೊಂಡು ಕುಂತಾರೆ. ಒಂದನೇದು. ಎರಡನೇದು, ಇದಕ್ಕೆ ಯಾವುದೇ ಅಧ್ಯಯನ ಇಲ್ಲದಂಥವ್ರು, ಸಂಶೋಧನೆ ಜ್ಞಾನ ಇಲ್ಲದಂಥವ್ರು ಈ ಮಹಾಸಭೆನೂ ಅದೋ ಇದೋ ಅಂತ ಹೇಳ್ಕೊತ ಅದ್ರ ಪುಡಾರಿಗಳಾಗಿ ಅಧ್ಯಕ್ಷರಾಗಿ ಹೊಂಟಾರ. ತಪ್ಪು ಇಲ್ಲಿ ಆಗ್ತಾ ಇದೆ. ಅದಕ್ಕೋಸ್ಕರವಾಗಿ ಇದು ನಾವು ನಾನು ಮನಪೂರ್ವಕವಾಗಿ ಖಂಡಿಸ್ತೀನಿ. ಯಾಕಂತ ಕೇಳಿದ್ರೆ, ಈ ಅವ್ರ ತಲೆಗೆ ಏನೇ ಅಂದ್ರೆ ಯುಗಮಾನೋತ್ಸವ ಪಂಚಾಚಾರ್ಯ ಎಂದು ಅಂತ ನಾನು ಇನ್ನೂ ಹೇಳಬಾರ್ದು. ನಮ್ಮ ಗ್ರಂಥ ನಾಡಿನ ಜನ ಎಲ್ಲ ಓದಕತ್ತಾರೆ, ಭಾಳ ಆಸಕ್ತಿಯಿಂದ ಓದ್ತಾರೆ. ದಿನ ಒಂದು ಹತ್ತು ಇಪ್ಪತ್ತು ಮೂವತ್ತು ಫೋನ್ಗಳು ಬರ್ತಾವೆ ನನಗೆ. ಅಪ್ಪರೇ, ನಮಗೆ ಹಿಡಿದ ಗ್ರಂಥ ಗ್ರಹಣ, ನಮಗೆ ಹಿಡಿದ ಗ್ರಹಣ ತೊಡೆದಾಕ್ದಿರಿ ಅಂತಾರೆ ಅವರೆಲ್ಲ. ತಾವು ದಯವಿಟ್ಟು ಓದ್ಬೇಕು ಆ ಗ್ರಂಥವನ್ನ. ಒಂದು ಮಾತು ಹೇಳ್ತೀನಿ, ವೀರಶೈವ ಮಹಾಸಭೆ ಅಂತ ಏನು ಹೇಳ್ತಾರಲ್ಲ, ವೀರಶೈವ ಅನ್ನೋದೇ ಬಸವಾದಿ ಶರಣಕ್ಕಿಂತ ಪೂರ್ವ ಇದ್ದಿಲ್ಲ. ನೆನ್ಪಿಟ್ಕೊಳ್ಳಿ ನೀವು ಸ್ವಲ್ಪ ಈ ಮಾತು. ಹೇಳಿ, ಯಾರು ಹೇಳ್ತಾರೆ ನೋಡೋಣ. ವೀರಶೈವ ಪದ ಹನ್ನೆರಡು ಶತಮಾನಕ್ಕಿಂತ ಪೂರ್ವದಲ್ಲಿ ಇದ್ದಿಲ್ಲ. ಅರ್ಥ ಆಯ್ತ್ರಿ? ಇನ್ನೊಂದು, ಏ ಆಗಮಗಳ ಪೂರ್ವದಲ್ಲಿ ಇದ್ದು ಬಸವಣ್ಣಕ್ಕಿಂತ ಮೊದಲ ಆವಾಗ ನಮ್ಮ ಧರ್ಮ ಇತ್ತು, ಬಸವಣ್ಣ ಬಂದು ಕನ್ನಡದಲ್ಲಿ ಆ ವಚನಗಳು ಕನ್ನಡದಲ್ಲಿ ಬರ್ದಾರ ಅಂತ ಅವ್ರು ಹೇಳ್ತಾರೆ. ಏನ್ರಿ, ಆಗಮಗಳು ಕೂಡ ಇವ್ರು ಹೇಳುವಲ್ಲ ಡೂಪ್ಲಿಕೇಟ್ ಆಗಮಗಳು. ನಾನು ಎಷ್ಟು ಸಂಶೋಧನೆ ಮಾಡೇನಂದ್ರೆ, ಆಗಮ ಶೋಧಕ್ಕಾಗಿ ಕಾಶಿಯಲ್ಲಿ ಹೋಗಿ ಎಂಟತ್ತು ದಿವಸ ಉಳ್ಕೊಂಡು ಕಾಶಿ ಸಂಸ್ಕೃತಿ ಯೂನಿವರ್ಸಿಟಿ, ಕಾಶಿ ಹಿಂದೂ ಯೂನಿವರ್ಸಿಟಿ, ಈ ಕಡೆ ದಕ್ಷಿಣ ಭಾಗದ ದಕ್ಷಿಣ ಭಾಗಕ್ಕೆ.